ಏನು PhD ಪದವಿಯನ್ನ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಹರಿದ ಕೋರ್ಟ್ ಅನ್ನ ಹಾಕೊಂಡು ಹೋಗಿದ್ರಂತೆ. ಅವತ್ತೇ ಮೈಸೂರಿನ ಮಹಾರಾಜರು ಕೂಡ ಅಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಈ ಮೈಸೂರಿನ ಮಹಾರಾಜರು ರುಮಾಲು ಮತ್ತೆ ಕೋರ್ಟ್ ಅನ್ನ ತೆಗೆದು ಕೆಳಗಿಟ್ಟು ಊಟ ಕೂತ್ಕೋಬೇಕಾದ್ರೆ ಇವರು ಮೇಲೆ ಕೋರ್ಟ್ ಹಾಕೊಂಡೇ ಕೂತ್ಕೊಂಡಿದ್ರಂತೆ. ಯಾರು? ಫ.ಗು. ಹಳಕಟ್ಟಿ ಅವರು. ಈ ಕೋರ್ಟ್ ಹಾಕೊಂಡು ಯಾಕೆ ಕೂತಿದ್ರು ಅಂತಂದ್ರೆ ಒಳಗಡೆ ಅಂಗಿ ಹರಿದಿತ್ತು ಎನ್ನುವಂಥದ್ದನ್ನ ಕೇಳಿದಾಗ ಯಾರಿಗೂ ಕೂಡ ಭಾವುಕರಾಗುವಂತಹ ಸನ್ನಿವೇಶ. ಅಂತ ಹರಕಲ್ಲ ಅಂಗಿ ಹಾಕೊಂಡು ಇವತ್ತು ನನಗೆ ಎಂ.ಪಿ. ಮಾಗಿ ಸರ್ ಯಾವಾಗಲೂ ಒಂದು ಮಾತನ್ನ ಹೇಳಿದ್ರು. ಸೊ ಯಾರ ಹತ್ರ ಜ್ಞಾನ ಇರ್ತದ ಅಂತ ಜ್ಞಾನವನ್ನ ಹೊಂದಿರತಕ್ಕಂತಹ ವ್ಯಕ್ತಿಗೆ ರತ್ನಗಂಬಳಿಯನ್ನ ಹಾಕಿ ಸನ್ಮಾನವನ್ನ ಮಾಡ್ತೇವೆ. ಆದ್ರೆ ಅವರ ವೈಯಕ್ತಿಕ ಬದುಕು ಬಹಳಷ್ಟು ಕಷ್ಟಕರವಾಗಿರ್ತದ ಅಂತ. ಹಾಗೆ ಆ ಮಾತಿನ ಹಿನ್ನೆಲೆಯಲ್ಲಿ ಫ.ಗು. ಹಳಕಟ್ಟಿಯವರು ತಮ್ಮ ಮನೆಯನ್ನ ಮಾಡ್ಕೊಳ್ತಾರೆ. ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಅಂಗಿ ಹರಿದಿರ್ತಕ್ಕಂಥ ಅಂಗಿಯನ್ನ ಹಾಕೊಂಡು ಇವತ್ತು ವಚನಗಳನ್ನ.